ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾನ್ಯ ಎಂಬಿ ಪಾಟೀಲ್, ಬೃಹತ್ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣದ ಕುರಿತು ದಲಿತ ಸೇನೆ ತಾಲೂಕು ಸಮಿತಿ ಮತ್ತು ಸಮಾನತೆಯ ಸರದಾರರು, ಕೆಚ್ಚೆದೆ ಹೋರಾಟಗಾರರು, ಕರ್ನಾಟಕದ ಬ್ಲೂ ಟೈಗರ್ ಅಂತಾನೆ ಹೆಸರುವಾಸಿಯಾಗಿರುವ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ ಜಿ ಏಳಸಂಗಿ ಅವರ ಆದೇಶದ ಮೇರೆಗೆ ಮತ್ತು ದಲಿತ ಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷರು ಕಾಜು ಹೊಸಮನಿ ಅವರ ಮಾರ್ಗದರ್ಶನದಲ್ಲಿ ಬಬಲೇಶ್ವರ್ ತಾಲೂಕು ಅಧ್ಯಕ್ಷ ಭೀಮರಾವ್ ಗವಾರಿ ಅವರು ಸುಮಾರು ದಿನಗಳಿಂದ ಬೇಡಿಕೆಯಲ್ಲಿಟ್ಟಿರುವ ವಿಶ್ವದಲ್ಲೇ ನಿಮಿಷ ನಿಮಿಷಕ್ಕೂ ಗೌರವಿಸಲ್ಪಡುವ ಮಹಾನಾಯಕ, ವಿಶ್ವರತ್ನ, ಬೋಧಿಸತ್ವ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಇಲ್ಲದಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಕರ್ನಾಟಕ ರಾಜ್ಯದಲ್ಲೇ ಎತ್ತರದ ಮೂರ್ತಿ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನಲ್ಲಿ ನಿರ್ಮಾಣವಾಗಬೇಕೆಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಬಬಲೇಶ್ವರ ತಾಲೂಕು ಅಧ್ಯಕ್ಷ ಭೀಮರಾವ್ ಗವಾರಿ ಮತ್ತು ಎಲ್ಲಾ ದಲಿತ ಸೇನೆ ಬಬಲೇಶ್ವರ ತಾಲೂಕಿನ ಜೈ ಭೀಮ್ ಬಂಧುಗಳ ಪರವಾಗಿ ಮಾನ್ಯ ಎಂಬಿ ಪಾಟೀಲ್ ಅವರಲ್ಲಿ ಮೂರ್ತಿ ನಿರ್ಮಾಣ ಮಾಡಬೇಕಂತ ಕೇಳಿಕೊಂಡ್ರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.